ರುಕ್ಮಿಣಿ ಮತ್ತೆ ಕೃಷ್ಣ ಒಂದೊಳ್ಳೆ ಜೋಡಿ ಅಲ್ವಾ? ಈ ಒಂದು ಜೋಡಿನ ಒಂದು ಮಾಡಿಸ್ಬೇಕಾಗಿರುವಂತದ್ದು ರಾಮಾಚಾರಿ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ಕೂಡ ಒಂದಾಗ್ತಾರೆ ರುಕ್ಮಿಣಿ ಮತ್ತೆ ಕೃಷ್ಣ. ರುಕ್ಮಿಣಿ ಅಪಾಯದಲ್ಲಿ ಇರ್ತಾಳೆ. ಸ್ನೇಹಿತೆ ಹತ್ರ ಎಲ್ಲಾ ಸತ್ಯವನ್ನು ಕೂಡ ಹೇಳ್ತಾಳೆ. ನನಗೆ ಆಶ್ರಮದಲ್ಲಿ ಇದ್ದೇನಲ್ಲ, ಇಲ್ಲಿ ನನ್ನನ್ನ ರೌಡಿಗಳು ಹುಡ್ಕೋ ಬಂದಿದ್ದಾರೆ, ನಾನು ಎಲ್ಲೇ ಇದ್ರೂ ಕೂಡ ರೌಡಿಗಳು ನನ್ನ ಬಿಡೋದಿಲ್ಲ, ನಾನು ಇಲ್ಲಿದ್ರೆ ನಿಮ್ಗೆಲ್ಲರಿಗೂ ಕೂಡ ತೊಂದ್ರೆ, ಆಶ್ರಮಕ್ಕೂ ಕೂಡ ತೊಂದ್ರೆ, ನಾನು ಇಲ್ಲಿಂದ ಹೊರಟು ಹೋಗ್ತೀನಿ ಅಂತ ರುಕ್ಮಿಣಿ ಸ್ನೇಹಿತೆ ಹತ್ರ ಹೇಳಿದಾಗ, ನೀನ್ ಹೋಗಿ ಏನ್ ಮಾಡ್ತೀಯಾ, ನೀನ್ ಎಲ್ಲೋದ್ರೂ ಕೂಡ ನಿನ್ನ ಬಿಡೋದಿಲ್ಲ, ಅಲ್ಗೋದ್ರೆ ನಿನ್ನ ಕಥೆನ ಮುಗಿಸ್ಬಿಡ್ತಾರೆ ಅಂತ ಕೂಡ ಹೇಳ್ತಾರೆ. ಈಗ ರುಕ್ಮಿಣಿನ ಕಾಪಾಡ್ಬೇಕಾಗಿರುವಂತ ಕರ್ತವ್ಯ ರಾಮಾಚಾರಿ ಅಥವಾ ಕೃಷ್ಣನ ಕೈಲಿದೆ. ಸೊ ಕಾದು ನೋಡ್ಬೇಕು ಏನಾಗುತ್ತೆ ಅಂತ. ರಾಮಾಚಾರಿ ಈಗ ಸದ್ಯಕ್ಕೆ ಒಂದು ಸತಿ ಕಾಪಾಡಿದ್ದಾನೆ, ಆದ್ರೆ ರುಕ್ಮಿಣಿ ಕೃಷ್ಣ ಅಂತ ಅನ್ಕೊಂಡ್ಬಿಡ್ತಾಳೆ, ಆದ್ರೆ ಅದು ರಾಮಾಚಾರಿ. ಇಬ್ಬರು ಅಣ್ಣ ತಮ್ಮ ಅಂತ ಇನ್ನ ರುಕ್ಮಿಣಿಗೆ ಸತ್ಯ ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ರಾಮಾಚಾರಿ ಕೊನೆಯದಾಗಿ ಇವರನ್ನ ಮದುವೆ ಮಾಡಿಸಿಯೇ ಮಾಡಿಸ್ತಾನೆ. ಚಾರು ಮತ್ತೆ ರಾಮಾಚಾರಿ ರುಕ್ಮಿಣಿನ ನೋಡ್ತಾರೆ, ಯಾರು ಈಕೆ, ಈಕೆಗೆ ಯಾಕೆ ರೌಡಿಗಳು ಅಟ್ಟಿಸ್ಕೊಂಡ್ ಬರ್ತಿದ್ದಾರೆ ಎನ್ನುವಂತ ಕುತೂಹಲ ಈಗ ಚಾರುಗೂ ಕೂಡ ಸ್ಟಾರ್ಟ್ ಆಗಿದೆ. ರುಕ್ಮಿಣಿ ಮತ್ತೆ ಕೃಷ್ಣ ಜೋಡಿಯು ಕೂಡ ಚೆನ್ನಾಗಿದೆ. ಪ್ರತಿಯೊಬ್ರು ಕೂಡ ಈ ಒಂದು ಜೋಡಿನ ಇಷ್ಟಪಟ್ಟಿದ್ದಾರೆ. ನಿಮ್ಗೆ ಅನ್ಸುತ್ತೆ ಈ ಒಂದು ಜೋಡಿ ಒಂದಾಗ್ಬೇಕೋ ಬೇಡವಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಈ ಒಂದು ಜೋಡಿ ಒಂದಾದ್ರೆ ಪ್ರತಿಯೊಬ್ರು ಕೂಡ ಖುಷಿ ಪಡೋದು ಗ್ಯಾರಂಟಿ.